Maja Talkies ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ. ಕರ್ನಾಟಕದ ನಂಬರ್ 1 ಕಾಮಿಡಿ ಟಾಕ್ ಶೋ.
ಅಣ್ಣ, ಪೇಮೆಂಟು.
ಕೊಡ್ರಾ ಮಚ್ಚೋ.
ನಟನಾಗಿ, ನಿರೂಪಕನಾಗಿ, ಕಿರುತೆರೆ ಕಾರ್ಯಕ್ರಮದ ಜಡ್ಜ್ ಆಗಿ Srujan Lokesh ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಹತ್ರ ಆಗ್ತಾ ಇದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ನಲ್ಲಿ ಅವರು ಜಡ್ಜ್ ಆಗಿದ್ರು. ಅದಾದ ನಂತರದಲ್ಲಿ ಬಂದ ರಾಜಾರಾಣಿ ಶೋನಲ್ಲಿಯೂ ಜಡ್ಜ್ ಆಗಿ ಕಾಣಿಸ್ಕೊಂಡ್ರು. ಇದೀಗ ಮತ್ತೆ ಅವರ ಫ್ಯಾನ್ಸ್ಗೆ ದೊಡ್ಡ ಗುಡ್ ನ್ಯೂಸ್ ಒಂದನ್ನ ಸೃಜಾ ಕೊಟ್ಟಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ Maja Talkies ಪ್ರೋಮೋ ಬಿಡುಗಡೆಯಾಗಿದ್ದು ಪ್ರೇಕ್ಷಕರು ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹೊಚ್ಚ ಹೊಸ ಪ್ರೋಮೋವನ್ನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಈ ಹಿಂದೆ Maja Talkies ಶೋನಲ್ಲಿ Aparna ಅವರು ವರಲಕ್ಷ್ಮಿಯಾಗಿ ಸಿಕ್ಕಾಪಟ್ಟೆ ಮಿಂಚಿದ್ರು. ಆದ್ರೆ ಈ ಬಾರಿ ಅವ್ರು ಇಲ್ಲ ಅನ್ನೋದು ಸಿಕ್ಕಾಪಟ್ಟೆ ಬೇಜಾರಂತ ಒಂದಷ್ಟು ಪ್ರೇಕ್ಷಕರು ಕಮೆಂಟ್ ಅನ್ನ ಮಾಡ್ತಿದ್ದಾರೆ. Maja Talkies 2015ರಲ್ಲಿ ಆರಂಭ ಆಯಿತು. ಇನ್ನು ಕೆಲವೇ ದಿನಗಳಲ್ಲಿ ಈ ಶೋ ಆರಂಭ ಆಗಿ 10 ವರ್ಷ ಪೂರೈಸುತ್ತೆ. 2015ರಲ್ಲಿ ಆರಂಭ ಆದ ಇದೇ ಶೋ 2017ರವರೆಗೆ ಇತ್ತು. 2018ರಲ್ಲಿ Maja Talkies ಸೂಪರ್ ಸೀಸನ್ ಆರಂಭ ಆಯಿತು. 2020ರಲ್ಲಿ ಮತ್ತೆ Maja Talkies ಹೆಸರಲ್ಲಿ ಶೋ ಶುರುವಾಯಿತು. ಇದರಲ್ಲಿ Kuri Pratap, ಇಂದ್ರಜಿತ್ ಲಂಕೇಶ್, ರೆಮೋ, ಶ್ವೇತಾ ಚಂಗಪ್ಪ ಅವರು ಈ ಹೊಸ ಸೀಸನ್ ಅಲ್ಲಿ ಇರಬೇಕು ಎಂಬುದೇ ಪ್ರೇಕ್ಷಕರ ಆಸೆ. Srujan Lokesh, Kuri Pratap, Aparna, Pawan, Mandya Ramesh, Vishwa, V Manohar, Mimicry Dayanand ಮುಂತಾದ ಒಂದಷ್ಟು ಕಲಾವಿದರು ಮಜಾ ಟಾಕೀಸ್ ನಲ್ಲಿ ಇದ್ರು. Maja Talkies ಅಂದ್ರೆ ಅದಕ್ಕೆ ಅವರದ್ದೇ ಆದ ಒಂದು ಫಾರ್ಮೆಟ್ ಇದೆ. ಅದನ್ನ ವೀಕ್ಷಕರು ಕೂಡ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ರು. ಹಳೆ ಸೀಸನ್ ಅಲ್ಲಿ ಇದ್ದ ಬಹುತೇಕ ಕಲಾವಿದರು ಈ ಬಾರಿಯೂ ಇರಲಿದ್ದಾರೆ. ಜೊತೆಗೆ ಹೊಸ ಪ್ರತಿಭೆಗಳು ಕೂಡ Maja Talkies ವೇದಿಕೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. Maja Talkies ರೆಮೋ ಕೂಡ ಪ್ರಮುಖ ಹೈಲೈಟ್. Maja Talkies ಶೋನ ಜನಗಳು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ಪ್ರೇಕ್ಷಕರಿಗೆ ಮಜಾ ಕೊಡೋಕೆ ಸೃಜಾ ಯಾವ ರೀತಿಯಾಗಿ ರೆಡಿಯಾಗಿ ಬರ್ತಾರೆ, ಜೊತೆಗೆ ಈ ಒಂದು ಮಜಾ ಟಾಕೀಸ್ನಲ್ಲಿ ಹೊಸ ಪ್ರತಿಭೆಗಳು, ಹಳೆ ಪ್ರತಿಭೆಗಳು ಎಲ್ಲವೂ ಕೂಡ ಮಿಕ್ಸ್ ಆಗಿ ಜನಗಳಿಗೆ ಯಾವ ರೀತಿಯಾಗಿ ನಗುವಿನ ಟಾನಿಕ್ ಕೊಡ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲ ಇದೆ. ಹಾಗಾಗಿ ಪ್ರೇಕ್ಷಕರು ಕೂಡ ಈ ಒಂದು ಶೋ ಯಾವಾಗ ಬರುತ್ತೆ ಅಂತ ಕಾದುಕೊಳ್ತಿದ್ದಾರೆ.